ಹಲೋ, ಇತಿಹಾಸ ಪ್ರಸಿದ್ಧ ವಾಯಿನ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೋಟೆಗೆ ಬಲ್ಲದ ಮಲ್ಲ ವಿಭಾಗದಲ್ಲೂ ಪೊರ್ತುಗ ಸರಿಯಾದ ಪೊರ್ಲ ದೈಸರು ಕಮಲದ ಕರೆಗೆ ಜಾತೊಂದಲೇರೆ ಬಲ್ಲದ ಮಲ್ಲ ವಿಭಾಗದಲ್ಲೂ ಕರೆಗೆ ಜಾತೊಂದಲ್ಲ. ಹೊಕ್ಕಾಡಿಗೋಲಿ ಹಕ್ಕೇರಿ ಆನಂದ ಶೆಟ್ಟನ ಬಲ್ಲದ ಮಲ್ಲ ವಿಭಾಗದಲ್ಲೂ ಕರೆಗೆ ಜಾತೊಂದಲ್ಲ. ಹೊಕ್ಕಾಡಿಗೋಲಿ ಹಕ್ಕೇರಿ ಆನಂದ ಶೆಟ್ಟನ ಬಲ್ಲದ ಮಲ್ಲ ವಿಭಾಗದಲ್ಲೂ ಕರೆಗೆ ಜಾತೊಂದಲ್ಲ. ಒರಿ ಓಟಗಾರೆಯಾದ ಬಲ್ಲದ ಮಲ್ಲ ನಾವೆರ್ದ ಮಲ್ಲ ಬಲ್ಲದೆಲ್ಲಿಯ ನಾವೆರ್ದೆಲ್ಲಿ ವಿಭಾಗದಲ್ಲಿ ಗಿಡದ ಬಹುಮಾನ ಪಡೆ ನಿಂಚಿನ ಬರಿ ಓಟಗಾರರು ಹೊಕ್ಕಾಡಿಗೋಲಿ ಹಕ್ಕೇರಿ ಆನಂದ ಶೆಟ್ರಿ ಸ್ವತಃ ಇನಿ ಇರುತ್ತ ಯಜಮಾನರಾದ ಇರ್ಲಿನ ಜೊತೆಟಿ ಓಟಗಾರೆಯಾದಲ ಕರೆಗೆ ಜತ್ತೊಂದುಲ್ಲೇರು. ಇರುತ್ತೆ ಯಜಮಾನಿಯಾದ ಆ ಇರ್ಲೇನೆ ಗಿಡವನಂಚಿನ ಓಟಗಾರೆಯಾದ ಹೊಕ್ಕಾಡಿಗೋಲಿ ಹಕ್ಕೇರಿ ಸುರೇಶ್ ಆನಂದ್ ಶೆಟ್ರಿ ಕರೆಗೆ ಜತ್ತೊಂದುಲ್ಲೇರು.
ಗೇಟ್ ಬಂದ.
ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಲ್ಲದ ಮಲ್ಲ ವಿಭಾಗದಲ್ಲೂ ಕರೆಗೆ ಜತ್ತೊಂದಿಲ್ಲ. ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎ, ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಬಿ ಎರ್ಲು ಕರೆಗೆ ಜತ್ತೊಂದಿಲ್ಲ. ಬಲ್ಲದಲ್ಲಿ ವಿಭಾಗ ನಿರಂತರವಾದ 14 ಕಂಬಳಡಿ 13 ಬಹುಮಾನ ಪಡೆ ನೆಂಚಿನ ಇರುತ್ತೆ ಯಜಮಾನರು. ಆ ವರ್ಷಡೆ ಅತಿ ಹೆಚ್ಚು ಬಹುಮಾನ ಪಡೆ ನೆಂಚಿನ ಇರುತ್ತೆ ಯಜಮಾನರು. ಬಲ್ಲದ ಎಲ್ಲಿ ವಿಭಾಗದ ಬಹುಮಾನ ಪಡೆದು ಇತ್ತ ಬಲ್ಲದ ಮಲ್ಲ ವಿಭಾಗದ ಸ್ಪರ್ಧೆ ಮಲ್ತದ ಬಹುಮಾನ ಪಡೆಯುವ ನೆಂಚಿನ ಇರುತ್ತೆ ಯಜಮಾನರು. ಒರೇ ಹೋಟೆಲ್ ಉದ್ಯಮಿಯಾದ ಕಂಬಳಕೂಟ ನಿರಂತರವಾದ ಭಾಗವಹಿಸುವ ನಿಪುಣರೇ ಮಿಜಾರು ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ರಿ. ಈ ಕಂಬಳಕೂಟದಲ್ಲ ಮಹಾಪೋಷಕರಾದ ಸಭಾ ಕಾರ್ಯಕ್ರಮದ ಒರಿ ಗೌರವ ಭಿನ್ನೆಯಾದಿಲ್ಲ ಈ ಕಂಬಳಕೂಟರು ಸಹಕಾರ ಮಲ್ತು ನಿಪುಣರೇ ಮಿಜಾರು ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ರಿ. ಆರ್ನ ಇರ್ಲು ಎ ಬೊಕ್ಕ ಬಿ ಇರ್ಲು ಕರೆಗೆ ಜತ್ತೊಂದಿಲ್ಲ. ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎ ಬೊಕ್ಕ ಬಿ ಇರ್ಲು ಕರೆಗೆ ಜತ್ತೊಂದಿಲ್ಲ. ರೆಂಜಾಲ ಸಾನದ ಬಾಕ್ಯರು ನಿಮಿಷ್ ಮಹೇಶ್ ಪೂಜಾರನ ಬಲದಮಲ ವಿಭಾಗದಲ್ಲೂ ಕರೆಗೆ ಜತ್ತೊಂದಿಲ್ಲ. ರೆಂಜಾಲ ಸಾನದ ಬಾಕ್ಯಾರು ನಿಮಿಷ್ ಮಹೇಶ್ ಪೂಜಾರನ ಬಲ್ಲದಮಲ್ಲ ವಿಭಾಗದಲ್ಲೂ ಕರೆಗೆ ಜತ್ತೊಂದಿಲ್ಲ. ನಾವೆಡ್ದಲ್ಲಿ ವಿಭಾಗಡೆ ಸ್ಪರ್ಧೆ ಮಲ್ತದ ಬಹುಮಾನ ಪಡೆ ನೆಂಚಿನ ಇರುತ್ತೆ ಯಜಮಾನರು. ನಾವೆಡ್ದ ಮಲ್ಲ ವಿಭಾಗಲ್ಲ ಸ್ಪರ್ಧೆ ಮಲ್ತದೆ ಕಮಲಕುಟ್ಟರು ಭಾಗವಹಿಸ ಬಂದಿತ್ತಿನಾರೆ. ಇನಿತ ದಿನ ಬಲ್ಲದ ಮಲ್ಲ ವಿಭಾಗದ ಎರ್ಲೆರ್ದ ಜೊತೆಟ್ ಎರ್ಲೆನ್ ಕಟ್ಟದಿ ಕಮಲಕುಟ್ಟರು ಭಾಗವಹಿಸ ಬಂದಿಲ್ಲರೆ. ರೆಂಜಾಳ ಸಾಣದ ಬಾಕಿಯವರು ನಿಮಿಷ್ ಮಹೇಶ್ ಪೂಜಾರನ ಬಲ್ಲದ ಮಲ್ಲ ವಿಭಾಗದಲ್ಲಿ ಕರೆಕೆ ಜತ್ತೊಂದರು. ರೆಂಜಾಲ ಸಾಣದ ಬಾಕಿಯವರು ನಿಮಿಷ್ ಮಹೇಶ್ ಪೂಜಾರನ ಬಲ್ಲದ ಮಲ್ಲ ವಿಭಾಗದಲ್ಲೂ ಕರೆಕೆ ಜತ್ತೊಂದರು.
ಪಾರ್ಕಿಂಗ್ ವ್ಯವಸ್ಥೆ ಸಹಕಾರ ಮಲ್ಪುನಂಚಿತನ ಜವಾಬ್ದಾರಿ.
ನಂದಲಿಕೆ ಶ್ರೀಕಾಂತ್ ಭಟ್ಟನ ಒಂದನೇ ನಂಬರ್ದ ನಂದಲಿಕೆ ಶ್ರೀಕಾಂತ್ ಭಟ್ಟನ ಎರಡನೇ ನಂಬರ್ದ ನಂದಲಿಕೆ ಶ್ರೀಕಾಂತ್ ಭಟ್ಟನ ಮೂರನೇ ನಂಬರ್ದ ಬಲದ ಮಲ ವಿಭಾಗದಲ್ಲೂ ಕರಗಿ ಜತ್ತೊಂದಿಲ್ಲ. ನಂದಲಿಕೆ ಶ್ರೀಕಾಂತ್ ಭಟ್ಟನ ಎ, ನಂದಲಿಕೆ ಶ್ರೀಕಾಂತ್ ಭಟ್ಟನ ಬಿ, ನಂದಲಿಕೆ ಶ್ರೀಕಾಂತ್ ಭಟ್ಟನ ಸಿ. Kambala ಕ್ಷೇತ್ರದ ಕಡಿಮೆ ಅವಧಿ ಅತಿ ಹೆಚ್ಚು ಬಹುಮಾನ ಪಡೆಯ ನೆಂಚಿನ ಇರುತ್ತ ಯಜಮಾನರು. ಬಾರಿ ಮಲ್ಲ ಗಾತ್ರದ ಒಂಜಿ ಸಿಬೋಲ್ ಮಲ್ತದೆ. ಆ ಭಾಗನ ಒಂಜಿ ತೋಟನ ರೆಸಾರ್ಟ್ದ ಸಿಸ್ಟಮ್ ಬಾರಿ ಪೊರ್ಲುರ್ದ ಒಂಜಿ ದೇಕಿನ ಕೊನತದೆ. ತೂಪುನಂಚಿನ ಪ್ರೇಕ್ಷಕರಿಗೆಲ್ಲ ಒಂಜಿ ಪೊರ್ಲದ ವ್ಯವಸ್ಥೆಯನ್ನು ಮಲ್ತು ಕುರಿನಾರು. ಹೋಟೆಲ್ ಮಣಿಪಾಲ. ಹಲೋ,
ಹೊಕ್ಕಾಡಿಗೋಳಿ ಹಕ್ಕೇರಿ ಆನಂದ ಶೆಟ್ಟರನ ಬಲದ ಮಲ್ಲೇರ್ಲು.
ಹೊಕ್ಕಾಡಿಗೋಳಿ ಹಕ್ಕೇರಿ ಆನಂದ ಶೆಟ್ಟನ ಬಲದ ಮಲ್ಲ ವಿಭಾಗದಲ್ಲೂ ಹೊಕ್ಕಾಡಿಗೋಳಿ ಹಕ್ಕೇರಿ ಆನಂದ ಶೆಟ್ಟನ ಬಲದ ಮಲ್ಲ ವಿಭಾಗದಲ್ಲೂ ಗಿಡ ಒಂದು ಬರೋದು ಪುನರ್ಲ ಹೊಕ್ಕಾಡಿಗೋಳಿ ಹಕ್ಕೇರಿ ಆನಂದ ಶೆಟ್ಟರಿ.
ಅರುಣ್ 12 ಕಾವಲು ಮೇರೆ ಶಾಲೆದ ಮಾನಾದಿಗೆದ ಒಟ್ಟುಗುಲೇಸಿಗೆ ಮೋಕಿಡೆ ಎದುಕೊನೋಡು
ರೆಂಜಾಳ ಸಾಣದ ಬಾಕ್ಯಾರು ನಿಮಿಷ್ ಮಹೇಶ್ ಪೂಜಾರಿನ ಬಲದ ಮಲ್ಲೇರ್ಲು.
ರೆಂಜಾಳ ಸಾಣದ ಬಾಕ್ಯಾರು ನಿಮೇಶ್ ಮಹೇಶ್ ಪೂಜಾರನ ಬಲದ ಮಲ್ಲ ವಿಭಾಗದ ಜತ್ತಿಯರ್ಲು ವಿಕ್ರಮ ಕರೆಕ್ಟ್ ಬರೋದು ಪುನಃ ರೆಂಜಾಳ ಸಾಣದ ಬಾಕ್ಯಾರು ಸಾನದ ಬಾಕ್ಯಾರು.
ಮಿಜಾರು ಪ್ರಸಾದ ನಿಲಯ ಶಕ್ತಿಪ್ರಸಾದ್ ಶೆಟ್ಟರನ ಬಲದ ಮಲ್ಲ ಒಂದೇ ನಂಬರ್ ದೇರ್ಲು.
ಹೋಟೆಲ್ ಸಮೂಹ ಸಂಸ್ಥೆದ ಯಜಮಾನರಲಾದಿ ಪುನರ್ ನಂದಲಿಕೆ ಶ್ರೀಕಾಂತ ಭಟ್. ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎ ಸಮಾಜ ಸೇವಕರಾದಲ್ಲ ಮಲ್ಲ ಸೇವೆಯನ್ನು ಮಲ್ತೊಂದು ಇಪ್ಪನಂಚಿನ ನಂದಲಿಕೆ ಶ್ರೀಕಾಂತ್ ಭಟ್ರನ ಎ, ನಂದಲಿಕೆ ಶ್ರೀಕಾಂತ್ ಭಟ್ರನ ಬಿ, ನಂದಲಿಕೆ ಶ್ರೀಕಾಂತ್ ಭಟ್ರನ ಸಿ ಇರ್ಲು ಕರೆಗೆ ಜತ್ತೊಂದಿಲ್ಲ.
ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿಪ್ರಸಾದ್ ಶೆಟ್ಟನ ಬಲದ ಮಲ್ಲ ಎರಡನೇ ನಂಬರ್ ದೇರ್ಲು.
ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ರಡ ನಂಬರ್ದ ಬಲದ ಮಲ್ಲ ಮಿಜಾರು ಪ್ರಸಾದ ನಿಲಯ ಬಿ.
ಮೋಕಿಡೆ ಎದುಕೊನೊಂದಲ್ಲ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದನೇ ನಂಬರ್ದ.
ನಂದಲಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲ ವಿಭಾಗದಲ್ಲೂ ವಿಕ್ರಮ ಕರೆಕ್ಟ್ ಬರೋದು ಪುನಃ ನಂದಲಿಕೆ ನಂದಲಿಕೆ ಎ. ಆ ಪ್ರಕಾಶ್ 29ನೇ ತಾರೀಕಿಗೆ ಬರೋಡುಗೆ ನಮ್ಮ ನಿರಂಜನ್ ರೈಕಲ್ ಬಂದಲ್ಲಿ. ನಂದಲಿಕೆ ಶ್ರೀಕಾಂತ್ ಭಟ್ರನ ರಡ ನಂಬರ್ದ ಬಲದ ಮಲ್ಲ ವಿಕ್ರಮ ಕರೆಕ್ಟ್ ಬರೋದು ಪುನಃ ನಂದಲಿಕೆ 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 ಬಿ.
ವೀರ ವಿಕ್ರಮ Kambala ನಡತೊಂದುಂಡು.
ನಂದಳಿಕೆ
ಈ ಕಂಬಳದ ಪಿರೌಡುಪ್ಪುನ ಮಾತ ಕಂಬಳಾಭಿಮಾನಿಲೆಗ್ ವಿಶೇಷವಾದ
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದ ಜತ್ತಿಯರ್ಲು ವಿಕ್ರಮ ಕರೆಕ್ಟ್ ಬತ್ತಿನಿರ್ಲು ನಂದಳಿಕೆ ಸಿ.
ಈ ಒಂಜಿ ಕಂಬಳದ ಪೊರ್ಲುನು ಕರೆ ಮಲ್ಪುನ ಮೂಲಕ.